ಬಡ ಬಡ ಚಾರ ಮಾಡ್ತೀನಿ, ಹೊಟ್ಟೆ ಘನ ಹಸ್ತತಿ. ಈ ಕಟ್ಟಿಗೆ ನೋಡ್ರಿ ಹತ್ವಾಲು ಹಾಕಿಟ್ಟೇನಿ. ಅಲ್ಲ ಅಮ್ಮಾರ, ಎಷ್ಟು ದಿನ ಇಲ್ಲೇ ಉಳಿತೀರಿ? ಯವ್ವ ಏನು ಮಾಡಲಿ? ಅಲ್ಲ, ಹೊಟ್ಟಿಗೆ ಪಟ್ಟಿಗೆ ತಣ್ಣೀರು ಬಟ್ಟೆ ಆಗೈತೆ ನನ್ನ ಬಾಳೆ. ನನ್ನ ಮಗ ಇದ್ದವ ಕೈ ಬಿಟ್ಬಿಟ್ಟ. ನನ್ನ ಮಗಳು ಎಲ್ಲ ಆಸ್ತಿ ಪಾಸ್ತಿ ತೊಗೊಂಡು ತನ್ನ ಮಗನ ಕರ್ಕೊಂಡು ಹೋಗ್ಬಿಟ್ಲು. ನಾನು ಬೀದಿ ಪಾಲಾಗ್ಬಿಟ್ನಿ. ಮಗನ ಮನೆಗೆ ಹೆಂಗಾರ ಮಾಡಿ ಹೊಕ್ಕೋಬೇಕಂತಂದ್ರೆ ಸೊಸಿ ಬಿಡ್ಲೇ ಇಲ್ಲ. ಎಂಥದ ಪುಣ್ಯ, ಏನು ಹೋದ ಜನ್ಮದಾಗ ಪುಣ್ಯ ಮಾಡಿದ್ನ ಯಾರಿಗೆ ಗೊತ್ತಾ? ಎಲ್ಲಿ ಹೋದ ಜನ್ಮದಾಗ ನಿನ್ನ ಮಗಳು ನನಗೆ ತಾಯಿಯಾಗಿದ್ಲು ಏನು ಮಗಳಾಗಿದ್ಲು ಗೊತ್ತಿಲ್ಲ. ನಮ್ಮ ಮನೆಗೆ ಹೋಗ್ರಿ ಅಂತೇಳಿ ರೊಕ್ಕ ಬಸ್ ಚಾರ್ಜು ಎಲ್ಲ ಕೊಟ್ಟು ಬೇರೆ ಸೀರೆ ತೊಗೊಳ್ರಿ ಅಂತ ಎಲ್ಲ ಹೇಳಿ ಮಾಡಿ ನನ್ನ ಇಲ್ಲಿ ಕಳಿಸ್ಕೊಟ್ಟ. ನಿನಗೆ ಪುಣ್ಯ ಬರಲೇವ, ನಿನಗೆ ನಿನ್ನ ಮಗಳನ್ನ ಹೆತ್ತಕ್ಕೆ ನಿನ್ನ ಹೆತ್ತ ಹೊಟ್ಟಿ ತಣ್ಣಗೆ ಇರ್ಲೇವ. ಅಷ್ಟು ಒಳ್ಳೆ ಮನಸ್ಸೈತಿ ನಿಮ್ದ. ಅಲ್ಲ, ನಮ್ಮ ಶಾರದಿಗೆ ಏನಾಗಿರ್ಬೇಕು? ತಪ್ಪಾಗೈತಿ, ತಪ್ಪು ಒಪ್ಕೊಂಡು ನಾನು ನಿಮ್ಮ ಮನ್ಯಾಗ ಇಟ್ಕೋರಿ ಅಂದ್ರೆ ನಾ ಯಾಕಂತಾಳಂದ್ರ ನಾ ಏನು ಮಾಡಲಿ ಹೇಳವ? ಅಮ್ಮಾರ, ನಿಮ್ಮನ್ನು ನೋಡಿರೋ ಗೊತ್ತಾಕತಿ ನೀವೆಷ್ಟು ಸೋತರಿ ಅಂತೇಳಿ. ನಿಮ್ಮ ತಪ್ಪಿನರು ನಿಮ್ಗೆ ಆಗೈತೆ ಅಂತನೂ ಗೊತ್ತಾಕೈತಿ. ಅಲ್ಲ, ನನ್ನ ಮುಂದನ ನೀವು ಮಖ ಎತ್ತಿ ಮಾತಾಡತ್ತಿಲ್ಲ, ತಲೆ ತಗ್ಗಿಸ್ಕೊಂಡು ಮಾತಾಡತ್ತೀರ ಆ ಕಡೆ ಹೊಳ್ಳಿ. ಅಲ್ಲ, ನಿಮ್ಗೆ ಎಷ್ಟು ನೋವಾಗೈತಿ, ಎಷ್ಟು ಇದಾಗೈತಿ ಅಂತ ನನಗೆ ಗೊತ್ತೈತಿ. ಶಾರದಾ ವೈನಿ ಅದಾಳಲ್ಲ, ಸೊಕ್ಕಂದ್ರೆ ಸೊಕ್ಕ, ಶಾರದಾ ಚಿಗೋ ಸೊಕ್ಕಂದ್ರೆ ಸೊಕ್ಕ ಭಾಳ ಐತಿ ಆಕಿಗೆ. ಅಷ್ಟೇ ಇಷ್ಟ ಸೊಕ್ಕಿಲ್ಲ. ನಾನು ಯಾಕೆ ಇವ್ರು ನೋಡ್ಕೊಳ್ಳಿ, ನಾನು ಯಾಕೆ ಇವ್ರನ್ನ ಮಾಡಲಿ ಅಂತ ಅಳಕ್ಕಿ ಗೊತ್ತೈತನ. ನನಗೂ ಹಿಂಗೆ ಮಾಡಿದಾಳ, ಇದೇ ರೀತಿ ಮಾಡಿದಾಳ. ನನ್ನ ಮಗಳು ಕೂಡ ನೀಟ್ ನೀರು ಸೇರಿಲ್ಲಕ್ಕಿ. ನೀನು ನನ್ನ ಮಗಳ ಆ ಮನೆ ಸೊಸೆಯಾಗಿ ಹೊಕ್ಕನಂತ ಇಷ್ಟಪಟ್ಲ ಹುಡುಗನ, ಅದಕ್ಕೆ ಮಾಡಿಕೊಟ್ಟಿದ್ದೇನೆ ನಿಮ್ಮ ಮೊಮ್ಮಗಗ. ನನ್ನ ಮಗಳ ಆ ಮನೆ ಸೊಸೆ ಅದಾಳ. ಹಾಂ ನೋಡ್ರಲ್ಲ, ನಿಮ್ಮ ಕಣ್ಣೀರು ನಿಮ್ಮ ಮರ್ಗ ನೋಡೋಕ್ಕಾಗದ ನಮ್ಮ ಮನೆ ಕಳಿಸ್ಕೊಟ್ಟಾಳಕ್ಕಿ. ಮತ್ತು ನೀವು ಅಕ್ಕಿನ ಸುಮ್ಮನೆ ಬಿಡ್ತಾರನ ಶಾರದಾನ? ಅಕ್ಕಿನ ಸುಮ್ಮನೆ ಬಿಡ್ತಾರಂತ ಅನ್ಕೊಬರ್ತಂಗಿನ. ನನಗೆ ಮನಿತನ ಬಾಗಲ್ತನ ಹೋದಾಕಿ ಕಿಮ್ಮತ್ ಕೊಡ್ದ ಮನಿಂದ ಹೊರಗೆ ಹಾಕ್ಯಾಳಕಿ. ಆಕಿನ ಯಾಕೆ ನಾ ಮಾತಾಡಿಸ್ಬೇಕು? ಕಿಮ್ಮತ್ತ ಕೊಡ್ದಲ್ಲ ನೋಡಂತೆ. ನನ್ನ ಮಗಗೆ ಹೇಳಿ, ನನ್ನ ಮಗಗೆ ನಾ ಇಲ್ಲಿರೋ ವಿಷಯ ಗೊತ್ತಾತಂದ್ರೆ ಅಯ್ಯೋ ನಮ್ಮ ಅವ್ವ ಹೋಗಿ ನಮ್ಮ ಬೀಗರ ಮನ್ಯಾಗ ಅದಾಳ ಅಂತ ತಿಳ್ಕೊಂಡು ನನ್ನ ಮಗನ ಇಲ್ಲಿ ಕರಿಯಾಕ ಬರ್ಬೇಕು. ಹಾಂ, ಕಾಲು ಬಿದ್ದ ನನ್ನ ಕರ್ಕೊಂಡು ಹೋಗ್ಬೇಕು ತಪ್ಪಾತಂತೇಳಿ ಹಂಗೆ ಮಾಡ್ತಾನೆ ನೋಡುವಂತೆ. ನಾನು ಅನ್ಕೊಂಡಷ್ಟು ಸುಲಭಿಲ್ಲ. ಏನು ನಾನು ಈ ನೋಡಾಕ ಹಿಂಗಂದ ಅಂತಂದ್ರೆ ಒಳ್ಳೆಯವ್ರಿಗೆ ಒಳ್ಳೆಯವಕ್ಕೆ ಹೇಗೆ ಇರ್ತೇನೆ, ಕೆಟ್ಟವ್ರಿಗೆ ಕೆಟ್ಟಕ್ಕಾಗೆ ಇರ್ತಾನ. ಅಲ್ಲ, ನಾ ಏನು ತಪ್ಪು ಮಾಡಿದ್ದೇನೆ ಹೇಳ್ತಂಗಿ ನೀನು? ಹಾಂ, ತಪ್ಪಿನ ಅರಿವಾಗಿತ್ತಂತೆ ಬಂದು ಕಾಲು ಬಿದ್ರೆ. ಅಲ್ಲ, ಆಕಿ ಮಾತಾಡೋ ಮಾತುಗಳು ನೀನೇ ನೋಡಿದೆಯಲ್ಲ, ಈ ರೀತಿ ಮಾಡ್ತಾರಂದ್ರೆ ನಾವು ಹೆಂಗೆ ನಂಬೋದು? ಹಾಂ, ಈಕೆ ಈಗ ಸೊಸೆಯಾಗಿ ನನಗೆ ಮನೆ ಬಿಟ್ಟ ಹೊರಗೆ ಹಾಕಿಳಲ್ಲ, ಮತ್ತು ನಾನು ಹೆಂಗೆ ಈಕಿನ ಒಳ್ಳೆಯಕ್ಕೆ ನಂಬೋದು? ನಾ ಮಾಡಿದ ತಪ್ಪ ಈಕಿ ಮಾಡತ್ತಾಳ. ಈಗ ನಾ ಈಕಿನ ಯಾವತ್ತೂ ಮನೆ ಬಿಟ್ಟು ಹೊರಗೆ ಹಾಕಿಲ್ಲ. ಈಕಿಗೆ ಅದು ಮಾಡಿ ಇದು ಮಾಡಂತ ಕೆಲಸ ಹೇಳಿದನ ಹೊರತ ಮನೆ ಬಿಟ್ಟು ನಾ ಯಾವತ್ತೂ ಹೊರಗೆ ಹಾಕಿಲ್ಲ ಈಕಿನ. ಈಕೆ ಗಂಡನ್ ಕರ್ಕೊಂಡು ಬಂದ್ಲ. ಈಕೆ ಗಂಡನ್ ಕರ್ಕೊಂಬಂದು ಬೇರೆ ಉಳಿದ್ಲು. ಏನೋ ಒಂದು ಆಗ್ಬಾರ್ದ ಸಣ್ಣ ವಯಸ್ಸಾಗ ಆಕಿ ಮಗಳದ್ದು ಮದುವೆ ಮಾಡಿತ್ತ, ಅದ ಒಂದು ತಪ್ಪ. ಎಲ್ಲ ಕುಡಿ ಹಿಂಗಾಗಿ ಕುಂತೆ ಅಷ್ಟ. ಅದೇನೇನೋ ಮೊದ್ಲಿನೂ ಎಲ್ಲ ಆಗಿ ಹೋಗಿದಾವ, ಆಗಿ ಹೋಗಿದ್ದು ಆಗಿ ಹೋತ. ಈಗ ನನಗೆ ವಯಸ್ಸಾಗೈತಿ, ತಿನ್ನಕ ಉಣ್ಣಕ ಮಾಡ್ಕೊಳಕನ ನಂಗೆ ನೀವು ಆತ. ಈಗ ಮತ್ತು ಮಗನ ಬಿಟ್ರೆ ಮತ್ತೆ ಬೇರೆ ಯಾರದಾರ ನಂಗೆ? ಇನ್ನು ಬೇರೆ ಯಾರದಾರ ಗಂಡು ಮಕ್ಳದಾರ? ಇಲ್ಲ. ಹಾಂ, ಬೇರೆ ಯಾರೂ ಇಲ್ಲ. ಮತ್ತು ನಾನು ಹೆಂಗೆ ನೋಡ್ಕೋಬೇಕು?
ಹೌದ್ಲ? ಅಲ್ಲ, ನೀವು ಮಾಡೋದು ಯಾರಿಗೆ? ನಿಮ್ಮ ಮಗ್ಗಲ್ಲ. ನಿಮಗೇನ ಇತ್ತು ಇಲ್ಲ ಹತ್ತು ಇಲ್ಲ. ಈಗಿರೋ ಮಲ್ಲೇಶಪ್ಪ ಅನ್ನ ಒಬ್ಬ ಅಂತದ್ರಾಗ ಇವರು ಇದು ಮಾಡ್ಬೇಕು ಬಿಡ್ರಿ. ಶಾರದಾ ಅದಾಳಲ್ಲ ಚಿಗವ್ವ, ಭಾಳ ಕೆಟ್ಟದಾಳ್ರಿ ಆಕಿ. ಶಾರದಾ ಚಿಗವ ಅಂತಾರೆ, ನೀವು ನೋಡ್ಕೊಂತ ಆಕಿ ನೀವು ಬೇಕಾದಂಗೆ ಉಪ್ಪರಿಗೆ ಮೇಲೆ ಇಟ್ಟು ಉಯ್ಯಾಲೆ ಮೇಲೆ ತೂಗಿರನು ಆಕೆಗೆ ಬುದ್ಧಿ ಬಿಡೋದಿಲ್ಲ. ನೋಡಾಕ ಎಲ್ಲಾರ ಕಣ್ಣಿಗೆ ಮಾತ್ರ ಮಳ್ಳಿಗತಿ ಕಾಣ್ತಾಳ ಆಕಿ. ಒಳಗ ಒಳಗ ಹುಳಕ್ಕೆ ಭಾಳ ಐತಿ ಆಕಿದು. ಆಕೆ ಹುಳಕ್ಕೆ ಬಗ್ಸಾಕ ನನ್ನ ಮಗಳು ನಾನು ಮದುವೆ ಮಾಡಿಕೊಟ್ಟೇನಿ. ನೀವು ಒಂದು ಕೆಲಸ ಮಾಡಿರಿ, ನೀವು ಇಲ್ಲೇ ಇದ್ಕೊಂಡನ ನನ್ನ ಮಗಳ ಮುಖಾಂತರ ಅಲ್ಲಿ ಆಟ ಆಡ್ಸೋಣ, ಏನಂತೀರಿ? ಹಂಗೆ ಮಾಡೋಣಕಿ. ಏನು ನಾನು ಇಲ್ಲಿದ್ರು ಇರೋ ಸುದ್ದಿನ ನಿಮ್ಮ ಮಗಳಿಗೆ ಅಲ್ಲಿ ಹೇಳಕ್ಕೆ ಹೇಳ್ರಿ, ನೋಡೋಣ ಏನಂತಾರ. ಹಿಂಗೆ ನಮ್ಮವ್ವ ಹೊತ್ಕೊಂತ ಹಿಂಗೆ ಹೋಗುವಾಗ ಅಲ್ಲಿ ಹೋಗಿ ನಮ್ಮ ಊರಾಗ ತಲೆ ತಿರುಗಿ ಬಿದ್ದಿತ್ಲಂತ, ನಮ್ಮ ಮನ್ಯಾಗ ನಮ್ಮ ಅಪ್ಪ ನೋಡಿ ಹೋಗಿ ಕರ್ಕೊಂಡೋಗಿ ಇಟ್ಟಾನ ಅಂತ ಒಂದು ಮಾತು ಅನ್ರಿ. ಏನಂತಾರೆ ನೋಡೋಣ. ಅಯ್ಯೋ ಬೀಗರ ಮನ್ಯಾಗ ಅದಾಳ ಅಂತ ಕೇಸ್ ನಂಗೆ ಇಲ್ಲಿದ್ದು ನಿಮಗೆ ನಿಗ್ರಹ ಹಾಕಕ್ಕೂ ಇಷ್ಟ ಇಲ್ಲ. ಅದಕ್ಕೆ ನಾನು ಅಲ್ಲೇ ಹೊಕ್ಕೇನಿ. ಅಲ್ಲಿ ಹೋಗಿ ಆಕಿನ ಅಳವಿ ಹೆಂಗೆ ಕೊಡಿಸ್ಬೇಕು ಹಂಗೆ ಕೊಡಿಸ್ತಾನೆ ನೋಡಂತೆ. ಎಲ್ಲ ಮನೆ ಹಿರಿತನ ಅಧಿಕಾರ ಎಲ್ಲ ನಿನ್ನ ಮಗಳ ಕೈಯಾಗ ಬರೋಂಗೆ ಮಾಡ್ತಾನೆ. ಅಲ್ಲ, ಎಲ್ಲ ಹಿರಿತನ ಅಧಿಕಾರ ಎಲ್ಲ ನನ್ನ ಮಗಳ ಕೈಯಾಗ ಬರೋಂಗೆ ಮಾಡ್ತೀರಿ? ಹ್ಞೂ ಹ್ಞೂ ಇಷ್ಟೆಲ್ಲ ನಾವು ಕುಂತು ತಿಂದು ಮಾಡಿ ಇಷ್ಟೆಲ್ಲ ಮಾಡಿ ಮಟ್ಟಿ ಎಲ್ಲ ಗೌಡ್ರ ಮನ್ತನ್ಗತೆ ಇದ್ದವ್ರು ನಾವು ಅಂತಾಕಿನ ಮನೆತನ ಬಂದು ತಪ್ಪಾತು, ನಾನು ಮಾಡಿ ತಪ್ಪಾಗೈತೆ, ನಾನು ಕಾಲ್ಬೋತ ನಿಮ್ಮದು ನನ್ನ ಮನೆಯೊಳಗೆ ಕರ್ಕೋರಂತ ನಾ ಅಂದ್ರೆ ಒಂದು ಮಾತು ಕರ್ಕೊಲಿಲ್ಲಿಕ್ಕೆ ಈಕಿಷ್ಟ ಯಾವಜಿದ್ದ ಮಾಡಿ ನನ್ನ ಮೇಲೆ ಇಟ್ಟು ಹೊತ್ತು ಉರಿಯಾಕತ್ತಾಳ ಅಂದ್ರ ಮೇಲೆ ನಾ ಯಾಕೆ ಈಕಿನ ಬಿಡಲಿ? ಹ್ಞೂ ಅದು ನನ್ನ ಮಗನ ಮನೆ ಐತಿ, ಅದನ್ನು ಹೆಂಗಾರ ಮಾಡಿ ನಾನು ಸಣ್ಣ ಸಸಿ ನನಗೆ ಒಂದು ಆಶ್ರಯ ಕೊಟ್ಟಾಳ ಈಗ ನಿನ್ನ ಮಗಳು ಅಂತಂದ್ರಾಗ ಮತ್ತೆ ಆಕಿಗೆ ನಾ ಆಶ್ರಯ ಕೊಡೋದು ಬೇಡನ? ಅದಕ್ಕೆ ಆ ಮನೆ ಏನೈತಲ್ಲ ಎಲ್ಲ ಅದನ್ನು ಏನು ಮಾಡ್ತಾನೆ ನೋಡಂತೆ. ಎಲ್ಲ ಹಿರಿತನ ಎಲ್ಲ ನಿನ್ನ ಮಗಳ ಕೈಯಾಗ ಬರ್ಬೇಕು, ಹಂಗೆ ಮಾಡ್ತಾನೆ. ಅದು ಇನ್ನೊಂದು ಐತಲ್ಲ, ಅದು ಕೋಳಿ ತೂತಿದ್ದಂಗಿದೆ, ಅತ್ತು ಇಲ್ಲ ಇತ್ತಿಲ್ಲ. ಆಟ ಮಾಡ್ರ ಮಾರ. ಈಗ ನನ್ನ ಮಗಳಿಗೆ ಫೋನ್ ಮಾಡಿ ಹೇಳ್ತಾನೆ, ಅಲ್ಲಿ ಸುದ್ದಿ ಮುಟ್ಟಿಸಂತೆ, ನೀವು ಇಲ್ಲಿದಾರಂತ ಗೊತ್ತಾದ್ರೆ ಏನು ಮಾಡ್ತಾರೆ ನೋಡ್ರನಂತೆ.
ಮೇಡಮ್ ಅವ್ರೆ, ತೋಟದ ಮನೆ ಹೆಂಗೈತ್ರಿ ಅತ್ತಿರಿ? ಚಲೋ ಐತ್ರಿ?
ಯಪ್ಪ ಮಸ್ತ್ ಐತ್ರಿ ಮನೆ. ಅಲ್ಲ ಏನು ತಣ್ಣಗೈತಿ, ಏನು ಮಸ್ತ್ ಐತ್ರಿ. ಹಾಂ, ಪ್ಯಾಟ್ಯಾಗಿರೋದಕ್ಕಿಂತ ಇಲ್ಲಿರೋದು ಭಾಳ ಸುಖ ಅಲ್ರಿ. ಯಾರ್ದು ಕಿರಿಕಿರಿ ಇಲ್ಲ, ತಟವಾಟಿಲ್ಲ, ಏನು ಇಲ್ದಂಗೆ ಆರಾಮ್ ಇರ್ಬೋದು ನೋಡ್ರಿ ಇಲ್ಲಿ. ಭಾಳ ಚಂದ ಐತ್ರಿ. ಎಷ್ಟು ತಂಪು ಗಾಳಿ, ಎಷ್ಟು ವಾತಾವರಣ. ಅಲ್ಲಿ ಮಂದಿ ಕಿರಿಕಿರಿ, ಗಾಡಿದು ಚರ್ರ ಬರ್ರ ಚರ್ರ ಬರ್ರ, ಅಯ್ಯೋ ಅವ್ರು ಅದಂದ್ರೆ ಇವ್ರು ಇದಂದ್ರೆ ಆಕೆ ಹೋಗಿದ್ದಕ್ಕೆ ನಮ್ಗೆ ಮನ್ಯಾಗ ನೆಮ್ಮದಿಲ್ದಂಗೆ ಆಗಿತ್ತು ರೀ. ಇಲ್ಲಿ ಇದ್ದು ಬಿಡೋಣ್ರಿ, ಎಷ್ಟು ಮನಸ್ಸಿಗೆ ಶಾಂತಿ ಐತಿ. ಡಿಲಿವರಿ ಆದರೂ ಕುಪ್ಪಡಿಗೆ ಕಾಸ್ಕೊಳಕ ಎಲ್ಲ ಮಾಡೋಕ್ಕೂ ಚಲೋ ಐತಿ. ಇಲ್ಲೇ ಇದ್ದು ಬಿಡೋಣ ಅಂತನ್ರಿ. ಯಾರ್ದು ನಿಗರಿಲ್ಲ, ಏನಿಲ್ಲ, ಒಂದೀಟು ಕಾಟಿಲ್ಲ, ಏನಿಲ್ಲ. ನನಗಾರ ಈ ಮನೆ ಬಹಳ ಇಷ್ಟ ಆಗೈತ್ರಿ. ಇಲ್ಲೇ ಇರೋಣ ಬಿಡೋಣ್ರಿ. ಆ ಊರಾಗಿನ ಮನೆ ಬೇಡ ಬೇಡ್ರಿ, ಮಾರಿಬಿಡ್ರಿ ಅದನ್ನು.
ಏನು ಹೇಳಾಕತ್ತಿ ಹುಚ್ಚು ಚಾನಲು? ನಂದಿರೋದು ಕೆಲಸ ಎಲ್ಲ ಅಲ್ಲಿ. ಇಲ್ಲಿಂದ ಹೋಗಿ ಬಂದು ಮಾಡಕ್ಕಾಕತ್ತನ? ಫ್ಯಾಕ್ಟ್ರಿಗಳೆಲ್ಲ ನೋಡ್ಕೋಬೇಕು.
ನಾ ಏನೋ ನಿನ್ನ ಅದಕ್ಕೆ ಕರ್ಕೊಂಬಂದಿರ್ಲಿಕ್ಕಿಲ್ಲ ನಿನ್ನ, ನೀ ಹಿಂಗೆ ಮಂತಿ ಅಂತೇಳಿ. ಅಲ್ಲ, ಇಲ್ಲಿ ಇದ್ದು ಬಿಟ್ರೆ ಅಲ್ಲಿ ಫ್ಯಾಕ್ಟ್ರಿ ಕೆಲಸಗಳದು ಯಾರು ನೋಡ್ಕೋ ಅವರು? ಏನು ನನಗೇನು ಮಕ್ಳ ಗಂಡು ಮಕ್ಳು ಅದಾವ, ಎಲ್ಲ ನೋಡ್ಕೋತಾರ, ಬಿಟ್ಟು ಬರ್ತೇನೆ ಅನ್ನಕ ಇಲ್ಲ, ನಾನು ನೋಡ್ಕೋಬೇಕು. ಎಷ್ಟು ಆದರೂ ನಾವು ಅಲ್ಲೇ ಹೋಗ್ಬೇಕು. ನೀವು ಒಂದಲ್ಲ ಎರಡಲ್ಲ, ಎರಡು ಆಫೀಸು ಒಂದು ಫ್ಯಾಕ್ಟ್ರಿ ಎಲ್ಲ ಜವಾಬ್ದಾರಿ ತಗೋಬೇಕು. ಇಲ್ಲಾಂದ್ರೆ ಎಲ್ಲ ಹಾಳು ಬಂದು ಬೀಳ್ತಾವೆ. ನೀ ಇಲ್ಲಿ ವಾತಾವರಣ ನೋಡ್ಕೊಂಡು ಕೂತೇನೆ. ನಾಳೆ ವಯಸ್ಸಾದ್ಮೇಲೆ ಬೇಕಾರೆ ಎಲ್ಲ ಮಾರ್ಕೊಂಡು ಎತ್ತು ಬಂದು ಕುಂದ್ರು ನಂತ. ಇದು ಹುಟ್ಟೋದು ಏನು ಹುಟ್ಟುತ್ತೆ ನೋಡ್ಬೇಕಲ್ಲ, ಗಂಡು ಹುಟ್ಟಿರ ಅಲ್ಲೇ ಇರೋದು, ಹೆಣ್ಣು ಹುಟ್ಟಿರ ಇಲ್ಲಿ ಬರೋದು.
ಆತಾತು, ಇನ್ನು ನಿಮ್ಮ ಕೆಲ್ಸಕ್ಕೆ ಯಾಕೆ ನಾ ತೊಂದರೆ ಮಾಡಲಿ? ಆತು ತಗೋರಿ. ಆದ್ರೆ ಒಂದೊಂದು ತಿಂಗಳು ಬಂದು ಇಲ್ಲಿ ಹೋಗೋಣ, ಚಲೋ ಅನಿಸ್ತೈತಿ.
ಒಂದೊಂದು ತಿಂಗಳದು ಆಗಲ್ಲ ಮಾರಾಯ, ನೀ 2 ದಿನ ಅಂದದಕ್ಕೆ ಕರ್ಕೊಂಬಂದೇನ. ಒಂದೊಂದು ತಿಂಗಳದು ಆಗದ ಮಾತು ಇಲ್ಲಿ ಬಂದಿರಕ್ಕೆ. ಅಲ್ಲಿ ಕೆಲಸ ಎಲ್ಲ ಹಾಳು ಬೀಳ್ತಾವ ಏನು. ಮತ್ತು ಇಲ್ಲಿ ಕೆಲಸದ ವರ್ಕರ್ಸ್ ಎಲ್ಲ ಚಲೋ ಇರ್ತಾರೆ. ನಾವು ಒಬ್ರು ಚಲೋ ಇದ್ರೆ ಒಬ್ರು ಚಲೋ ಇರಲ್ಲ, ಒಬ್ಬರ ನಂಬಿಕಸ್ಥರಿದ್ರೆ ಒಬ್ಬರ ಮೋಸ ಮಾಡೋರು ಇರ್ತಾರೆ, ಈ ಥರ ಎಲ್ಲ ಇರ್ತಾರೆ. ನಾವು ಅದನ್ನೆಲ್ಲ ನೋಡಿ ಒಳಗೂಡಿಸ್ಕೊಂಡು ಕೆಲಸ ಮಾಡ್ಬೇಕಾಕತಿ. ಹಂಗೆ ಅವ್ರಿಗೆ ದುಡುಕ್ನ ಅನ್ನಕ್ಕೂ ಬರೋದಿಲ್ಲ, ಇದು ಬಿಡೋಕ್ಕೂ ಬರೋಲ್ಲ. ಹಂಗೆ ಇರ್ತದೆ ನಮ್ಮ ಪರಿಸ್ಥಿತಿ ಓನರ್ಗಳ್ದಂದ್ರೆ. ಯಾರು ಹೆಂಗೆ ಅಂತ ಎಲ್ಲ ನೋಡಿರ್ತೀವಿ, ತಿಳಿದಿರ್ತೀವಿ, ಮಾತಾಡೋಕ್ಕಾಗಲ್ಲ, ಹಂಗಿರ್ತೈತಿ ಪರಿಸ್ಥಿತಿ. ಅದನ್ನೆಲ್ಲ ಸಂಪೂರ್ಣವಾಗಿ ಅರ್ಥ ಮಾಡ್ಕೊಂಡು ಕೆಲಸ ಮಾಡೋರ್ನ ಒಂದು ಕೆಲಸಗಾರಾಗಿ ನಾವು ಕೆಲಸ ನಿಂತು ಮಾಡಿದಾಗ ಓನರ್ ಆಗ್ತೀವಿ.
ಹೌದು ಹೌದು ರೀ ಹೇಳೇಂದ್ರ, ನೀವು ಅನ್ನೋದು ಬರೋಬ್ಬರ ಐತಿ. ಆಯ್ತು ಆಯ್ತು ರೀ, ಅಷ್ಟೇ ಮಾಡ್ರಂಗಾರ. ನಾವು ಇನ್ನೆರಡು ದಿನ ಇರೋಣ ತಗೋರಿ.
ಬ್ಯಾಡ ರೀತಿ, ಇನ್ನೆರಡು ದಿನ ಅನ್ನೋಷ್ಟು ದೂರ ಹೋಗ್ಬಿಡ್ತೈತಿ. ಅದಕ್ಕೆ ನಾಳೆನೇ ಹೊಂಟು ಬಿಡೋಣ್ರಿ. ಮತ್ತು ಈಕಿದು ಡೆಲಿವರಿ ಡೇಟು ಹತ್ರ ಬಂತು ರೀ. ಮತ್ತು ನಾಳೆನೇ ಹೊಂಟು ಬಿಟ್ರೆ ಮನ್ಯಾಗಿನ ಕೆಲಸ ನೋಡ್ಕೋಬೇಕಲ್ರಿ ಅಲ್ಲಿ. ಅದನ್ನೆಲ್ಲ ಮಾಡಿಕೊಂಡು ಬರೋಬ್ಬರ ಮಾಡಿಕೊಂಡು ದವಾಖಾನಿಗೆಲ್ಲ ತೋರಿಸಿ ದವಾಖಾನೆಗೆಲ್ಲ ಮಾಡ್ಕೊಂಡನ ಬೇಕಾದ್ರೆ ನಾವು ಒಂದು ನರ್ಸ್ ಇಡ್ತೇನೆ. ನಿಮ್ಗೆ ಮಾಡೋಕ್ಕಾಗಿಲ್ಲ ಅಂದ್ರೆ ಈಕಿದು ಏನೇನು ಐತಿ ಎಲ್ಲ ಟ್ರೀಟ್ಮೆಂಟು ಕೊಡೋದು ಮಾಡೋದು ಎಲ್ಲ ನಾನು ನರ್ಸ್ ಇಡ್ತೀನಿ. ಕೂಸು ನೋಡ್ಕೊ ಹಾಕೋದು, ನೀವು ಎರೆಯೋದು ಪರಿಯೋದು ಈಕಿದಷ್ಟು ಒಗಾತಿ ಮಾಡೋದು ಅಷ್ಟು ಮಾಡಿಬಿಡ್ರಿ.
ಅಪ್ಪೋರ ಅವರ.
ಅಯ್ಯೋ ಬಸಪ್ಪ, ಇಷ್ಟು ಯಾಕೆ ಮಾಡ್ಕೊಂಬಂದಿಪ್ಪ? ಅಲ್ಲ, ಇರಾರು ಮೂರು ಮಂದಿ ಇಷ್ಟು ದೊಡ್ಡ ತಾಬನ್ ತುಂಬ ಅವಲಕ್ಕಿ ಮಾಡ್ಕೊಂಬಂದಿಲ್ಲ. ಹಾಂ, ತಾನೇ ಮಾಡ್ಕೊಂಬರ್ಬೇಕು ಬೇಡ. ಇಸ್ಕೊರಿ ಹತ್ತಿರಿ, ಇಸ್ಕೊರಿ ಅವ್ರ ಕೈಯಾಗಿಂದ.
ಹಾಂ ರೀ. ಅಲ್ಲಪ್ಪ, ಎಲ್ಲ ಹೆಂಗೆ ಹಿಡ್ಕೊಂಬಂದ್ರಿ? ಹೇಳಿದ್ರೆ ನಾವು ಬರ್ತಿದ್ವಲ್ಲ.
ಇಲ್ರಿ, ಅದು ನಾವು ಹೋಗೋಕೆ ಒಗ್ಗರ್ಣೆ ಹಚ್ಚಿದ್ಲ, ಮತ್ತು ಇದು ನೀವು ಹಿತ್ತಾಳ್ಯಾಗ ಚಹಾ ಕುಡಿತಾರ ಅಂತ ಗೊತ್ತಾತ, ಅದಕ್ಕೆ ಹಿತ್ತಾಳೆ ಥರ್ಮಸ್ ತೊಳ್ದು ಕೊಟ್ಲಕ್ಕಿ. ಎಲ್ಲ ಕೂಡ ಒಮ್ಮೆ ಒಯ್ತಂತ, ಇನ್ನೇನು ತ್ವಾರೆ ದೂರ ಐತನ, ಇಲ್ಲೇ ಐತಲ್ರ, ದೂರ ಏನಿಲ್ಲ. ಅದಕ್ಕೆಲ್ಲ ಒಮ್ಮೆ ಒಯ್ತಂತ ಅಂತ ಕೇಸ ನಾ ತೊಗೊಂಡು ಬನ್ನಿರಿ. ಇದೇ ಪ್ಲೇಟ್ನೊಳಗೆ ಸೈಡ್ ಇಟ್ಕೊಂಬಿಟ್ಟೆ ನಿಮ್ಮ ಕಪ್ಪ ಇದ್ರು ಅದಾವ್ರಿ ಇವು ಬಸ್ಸಿ ಟೈಪ್ ಹೊಡೆದ ಬಿಡ್ತಾವ್ರಿ ಬಿದ್ರದು. ಭಾಳ ಒಗತ್ತಿರ್ಬೇಕು. ನಡ್ರಿ, ನಾ ಎಲ್ಲರಿಗೂ ಹಾಕಿ ಕೊಡ್ತೇನೆ, ನೀವು ಕುಂಡ್ರ ನಡ್ರಿ, ಕೈಕಾಲು ಮುತ್ತಿ ತೊಗೊಂಡು.
ಅಯ್ಯೋ, ನೀವೇನು ಹಾಕ್ಕೊಡ್ತೀರಿ ಗಂಡ್ಮಗಾಗಿ? ಬೇಡ, ನಾ ಹಾಕ್ಕೊಡ್ತಾನೆ ಕೊಡ್ರಿ. ಅಯ್ಯೋ, ಬೇಷ ಮಾಡಿದಿರಿ. ಏನು ತೊಡೆ ಏನು ಕಡ್ಲೆ ಇದು ಎಲ್ಲ ಹಾಕಿರಲ್ಲ ಗಜರಿದ, ಅದಕ್ಕೆ ಅವಲಕ್ಕಿ ಹೆಂಗೆ ಹಾಕ್ತಾರನ ನೀವು?
ಹಾಂ ರೀ, ನಾವೆಲ್ಲ ತರಕಾರಿನೆಲ್ಲ ಕುದಿಸಿ ಅದನ್ನೆಲ್ಲ ತೊಳೆದು ಹೆಂಚಿ ಮಾಡಿ ಕುದಿಸಿ ಅವನ್ನೆಲ್ಲ ಅವಲಕ್ಕಿಯಾಗ ಒಗ್ಗರಣೆ ಹಾಕ್ತಾಳೆ ನನ್ನ ಹೆಂಡತಿ. ಒಟ್ಟು ಶೇಂಗಾ ಕಾಳದು ಬಳ್ಸಲ್ರಿ ಆಕೆ. ಆಕೆ ಹಸಿ ಬಟಾಣಿ, ಹಿಂಗೆ ಗಜ್ಜರಿ, ಬಟಾಟೆ ಎಲ್ಲ ಏನೇನು ಸಹ ತರಕಾರಿ ಸಿಗ್ತಾವಲ್ಲ, ಡಬ್ಬುಕಾಯಿ, ಮೆಣ್ಸಿನ್ಕಾಯಿ, ಆಮೇಲೆ ಟೊಮೆಟೊ ಹಣ್ಣು ಒಂದು ಬಿಡುದಿಲ್ಲ ರೀ ಆಕೆ. ಒಟ್ಟು ಆಕೆ ಹಸ್ರು ತರಕಾರಿದೊಳಗೆ ಏನು ಕಾಣ್ತಾವಲ್ಲ ಅವನ್ನೆಲ್ಲ ಹಾಕಿ ಗದಬಡಿಸೇ ಬಿಡ್ತಾಳೆ ಆಕೆ. ತಿಂದ್ರೆ ಬಾಯಾಗ ಹಂಗೆ ನೀರು ಬರ್ಬೇಕು, ಆ ರೀತಿ ಮಾಡ್ತಾಳೆ. ಅಷ್ಟು ಮಸ್ತ್ ಮಾಡ್ತಾಳೆ ರೀ ಅಡ್ಗೆ.
ಸಂಪೂರ್ಣ ಆಗ್ಬೇಕು ಹಂಗೆ ಆಕ್ಕತ್ ಅಡಿಗೆ. ಅದಕ್ಕೆ ನೀವು ಇದನ್ನು ತಿಂತೀರಿ, ನಾನು ಸಂಜೆ ಅಡ್ಗಿದು ರೆಡಿ ಮಾಡ್ತೇನೆ.
ಇದ ರಗಡಾಕತ್ತನ ಅಂತ ಅನಿಸ್ತೈತಪ್ಪ ನಂಗೆ ಬಸಪ್ಪ. ಬ್ಯಾಡ ಬೇಡ, ಸಂಜೆ ಅಡ್ಗಿದೇನು ಬೇಡ, ನಿಗ್ರಹ ಯಾಕೆ ಹಾಕೋತೀರಿ?
ಅಪ್ಪೋರ ನಿಗ್ರಹ ಅಂತಾರಲ್ರಿ ನೋಡಿರಿ, ನೀವು ಇಲ್ಲಿ ಬಂದ್ರಲ್ಲ ಊರಿಗೆ ಹೋಗುವವರೆಗೂ ನಮ್ಮದೇ ಜವಾಬ್ದಾರಿ. ಒಂದು ಚಾದಿಂದ ಹಿಡ್ದು ಒಂದು ನೀರುವರೆಗೂ ಎಲ್ಲ ನಾವು ತಂದಿರ್ತೇವೆ. ಅಡ್ಗೆ ಮನೆ ಎಲ್ಲ ಸ್ವಚ್ಛ ಮಾಡ್ಸೇನಿ ರೀ, ಎಲ್ಲ ಸ್ವಚ್ಛ ಆಗೈತಿ. ಮಕ್ಕಳು ಕ್ವಾನಿಗಳೆಲ್ಲ ಸ್ವಚ್ಛ ಆಗ್ಯಾವ. ಮನೆ ಹೆಂಗೈತ್ರಿ ಗೌಡ್ರೆ? ಎಲ್ಲ ಸ್ವಚ್ಛ ಇಟ್ಟಿರ್ನಲ್ರಿ, ಎಲ್ಲ ಸ್ವಚ್ಛ ಮಾಡ್ಸೇನಿ, ಎಲ್ಲ ಮಾಡೀನಿ. ಮತ್ತು ನೀರು ಕುಡಿಯೋಕೆ ನಿಮ್ಗೆ ಫಿಲ್ಟ್ರ್ ನೀರು ತಂದಿಟ್ಟೈತ್ರಿ, ಫಿಲ್ಟ್ರ್ ನೀರು ಕುಡೀರಿ. ಆಮೇಲೆ ಇದೆಲ್ಲ ನಾನು ಅವಲಕ್ಕಿ ಮಾಡೈತಿ. ಈಗ ಸಂಜೆ ಮುಂದೆ ನಿಮ್ಗೆ ಬಿಸಿದು ರೊಟ್ಟಿ ಮಾಡಲಿ ಚಪಾತಿ ಮಾಡಲಿ ರೀ?
ಯಪ್ಪ ಏನಾರಿ ಬ್ಯಾಡ್ರಿ, ಏನೂ ಬೇಡ, ನಮ್ಗೆ ಅವಲಕ್ಕಿನ ಸಾಕ್ರಿ.
ಅಯ್ಯೋ ಅಕ್ಕಾರ, ಹಂಗಂದ್ರೆ ಹೆಂಗೆ? ಹಾಂ, ತುಂಬ ಗರ್ಭಿಣಿ ಇದ್ದೀರಿ, ನಿಮ್ಗೆ ಬಿಸಿ ಬಿಸಿ ಮೆತ್ತಗೆ ತುಪ್ಪ ಹಚ್ಚಿ ಚಪಾತಿ ಮಾಡಕ್ಕೆ ಹಚ್ತಾನೆ ರೀ. ಚಪಾತಿ ಅಟ ಏನರ ಪಲ್ಯ ಮಾಡಿ ಅನ್ನ ಸಾರು ಮಾಡ್ವಾಳಕ್ಕೆ. ಮತ್ತು ಆಕಿಗೂ ಅಷ್ಟು ಇದಾಗೋದಿಲ್ಲ ರೀ, ವಯಸ್ಸಾಗೈತಿ ಅದಕ್ಕೆ. ಆಯ್ತು ತಗೋರಿ, ತಗೋರಿ ಇದನ್ನ ಚಾನ, ನಾನು ಹೊಕ್ಕೇನಿ, ಮತ್ತೆ ಬರ್ತೇನಂತೆ ರೀ.
ಏನಪ್ಪ ನಿನ್ನ ಮಗಳ ಕನಿ ಕಾಣಲಿಲ್ಲ, ಅದಾಳನ್ ಒಳಗೆ ನಿನ್ನ ಮಗಳ ಮನ್ಯಾಗ? ನಾವು ಒಂದ್ಸಲ ಮನೆಗೆ ಬರ್ತಪ್ಪ, ಈಕಿ ಮನೆ ನಿಮ್ಮದು ನೋಡ್ಬೇಕು ಅನ್ನಕತ್ತಾಳ. ಎಲ್ಲ ಒಟ್ಟು ಟೋಟಲ್ ಆಗಿ ತೋರ್ಸ್ಕೊಂಡು ಹೋಗ್ಕ. ನಿನ್ನ ಡೆಲಿವರಿ ಯಾರು ಬರೋಕ್ಕಾಗಲ್ಲ 1,000 ಒಂದು ವರ್ಷ ಅನ್ನತ್ತಾಳ ನೋಡು, ನೀನು ಎಲ್ಲ ತೋರ್ಸ್ಕೊಂಡು ಹೋಗ್ತೀನಿ.
ನಮಸ್ಕಾರ ರೀ, ನಾನು ನಿಮ್ಮ ಪುಟ್ಟಕ್ಕ. ಕತೆ ಹೆಂಗೆ ಅನ್ಸತೈತಿ ಕಮೆಂಟ್ ಮೂಲಕ ತಿಳಿಸಿ. ಮತ್ತು ಮನೆ ಹೋಮ್ ಟೂರ್ ಮಾಡಂದ್ರೆ ಮಾಡ್ತೀನಿ. ಮೊದಲು ಸೀರೆ ವಿಡಿಯೋ ಹಾಕೋದಕ್ಕೆ ನಿಮ್ಮದು ಬರೀ ಸೀರೆ ವಿಡಿಯೋನ ಆಯಿತು ಅಂತ ಅಂತ ಇದ್ದಾರೆ ನೋಡಿರಿ. ನಾನು ಒಂದು ದಯವಿಟ್ಟು ಹೇಳಾಕತ್ತೆ ನಿಮ್ಗೆ, ಲಾಸ್ಟಲ್ಲಿ ನಾನು ಎಲ್ಲ ವಿಡಿಯೋ ಮುಗಿದ ಮೇಲೆ, ನನ್ನ ಕಾರ್ಟೂನ್ ಎಲ್ಲ ವಿಡಿಯೋ ಮುಗಿದ ಮೇಲೆ ನಿಮ್ಮ ಸೀರೆ ವಿಡಿಯೋ ಹಾಕಿರ್ತೇನೆ ನಾನು. ಸೀರೆ ತೊಗೋಬೇಕನ್ನೋರಷ್ಟೇ ನೋಡಿ, ಬೇಡ ನಂಗೆ ಸೀರೆನೇ ಬೇಡ ಈಕೆ ವಿಡಿಯೋ ಅಷ್ಟೇ ಬೇಕು ಅನ್ನೋರು ವಿಡಿಯೋ ನೋಡಿ. ನಾನು ಸ್ಕಿಪ್ ಮಾಡಿದ್ಮೇಲೆ ಮುಂದೆ ವಿಡಿಯೋನೇ ಇಟ್ಟಿರ್ತಲ್ಲ ನಾನು. ಲಾಸ್ಟಲ್ಲಿ ಎಲ್ಲ ವಿಡಿಯೋ ಮುಗಿದ್ಮೇಲೆ ಲಾಸ್ಟಲ್ಲಿ ಸೀರೆದು ಹಾಕಿರ್ತೀನಿ. ಯಾಕಂದ್ರೆ ತೊಗೊಂಬಂದಿರ್ತೀನಿ ಅಂದ್ರೆ ಸ್ವಲ್ಪ ಮಾರಕ್ಕೆ ನಾನು ಹಾಕಬೇಕಾಗಿರ್ತೈತಿ. ನನಗೆ ನಿಮ್ಮದು ಕಮೆಂಟ್ ಮಾಡತ್ತೀರಂತ ಏನು ಕೋಪ ಇಲ್ಲ ಏನಿಲ್ಲ, ಪ್ರೀತಿಯಿಂದನೇ ಹೇಳಕತ್ತೀನಿ. ಸೀರೆ ವಿಡಿಯೋನ ಹಾಕತ್ತೀರಿ ಬರೀ ಅದೇ ಆಯ್ತು ಅಂತ ಏನಿಲ್ಲ, ಇದನ್ನು 16-17 ನಿಮಿಷದ ಮಾಡ್ತೀನಿ. ಇಷ್ಟು ಯಾರೂ ಮಾಡಲ್ಲ ನೋಡ್ರಿ. ನಿಮ್ಗೆ 3 4 3 4 ಹಾಕ್ತಾರೆ, 10 ನಿಮಿಷದ್ದು 7 ನಿಮಿಷದ್ದು ಹಾಕ್ತಾರೆ. ಆದ್ರೆ ನಾವು ಹಾಗಲ್ಲ, ಒಮ್ಮೆ 16 ನಿಮಿಷದ್ದು 20 ನಿಮಿಷದ್ದು ಹಾಕ್ತೀವಿ. ಒಂದು ಸ್ವಲ್ಪ ವೀಡಿಯೋ ಪೂರ್ತಿಯಾಗಿ ನೋಡಿರಿ. ದಿನ ವೀಡಿಯೋ ಹಾಕೇ ಇರ್ತೇನೆ ನಾನು. ರವಿವಾರ ಒಂದಿನ ವೀಡಿಯೋ ಹಾಕಿಲ್ಲ ಅಷ್ಟು ನಾನು. ರವಿವಾರ ನಮ್ಮ ಮನೆ ನೋಡೋಕೆ ಹೋಗಿದ್ನಂತ ಅದನ್ನು ನಿಮ್ಮ ಕಾರಣ ಕೊಟ್ಟು ತೋರಿಸಿದ್ದೀನಿ. ಮತ್ತು ನಾನು ನೀವು ಡೈಲಿ ವೀಡಿಯೋ ಹಾಕಲ್ಲ ಅಂತಂದ್ರಿ. ಹಾಗೆ ಮತ್ತು ನೀವು ಅಯ್ಯೋ ಬರೀ ಸೀರೆದೇ ಆಯ್ತು ಅಂತ ಕಮೆಂಟ್ ಹಾಕಿದ್ದೀರಾ. ಅದಕ್ಕೆ ಪ್ಲೀಸ್ ನಾನು ಸೀರೆ ಬಿಸ್ನೆಸ್ ಮಾಡತ್ತೀನಿ ಅಂದ್ರೆ ಹಾಕ್ತೀನಿ ಲಾಸ್ಟಲ್ಲಿ, ಇಲ್ಲ ಅಂತಲ್ಲ. ನೀವು ನೋಡಿ ಸಪೋರ್ಟ್ ಮಾಡಿರಿ. ಮತ್ತು ತಂದೆ ಇಲ್ಲ ಜೀವನ ಯಾರಿಗೆ ಬೇಕು ಅಂತ ಅಂದು ಕೇಳಿದಾಗ ನಂಗೆ ಒಬ್ಬರು ಇದೇ ಕತೆ ಸಾಕು ಅಂತ ಒಬ್ರು ಅಂದವ್ರೆ, ಒಬ್ಬರು ಕಂಟಿನ್ಯೂ ಮಾಡಿ ಚೆನ್ನಾಗೈತೆ ಅಂದಾರ. ಅದ್ರೊಳಗಂತೂ ಲಿಂಕ್ ಡಿಸ್ಕ್ರಿಪ್ಷನ್ಗೆ ಕೊಟ್ಟಿದ್ದೀನಿ, ಅಲ್ಲಿ ಹೋಗಿ ಚೆಕ್ ಮಾಡಿಕೊಂಡು ನೋಡಿರಿ. ನಿಮ್ಗೆ ಇಷ್ಟ ಆದ್ರೆ ನೋಡ್ಬೋದು, ಇಲ್ಲಾಂದರೆ ಇಲ್ಲ, ಬಲವಂತ ಏನಿಲ್ಲ. ಹಂಗೆ ಲೈಕ್ ಶೇರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. Thank you. ಮತ್ತು ಸಂಜೆ ಕರ ಬಂದರೆ ಬನ್ನಿ, ಇಲ್ಲಾಂದ್ರೆ ನಾಳೆ ಬೆಳಗ್ಗೆ ಬರ್ತೀನಿ ರೀ. ಬಾಯ್.
ಹಾಯ್ ಹಲೋ ಫ್ರೆಂಡ್ಸ್, ಇಲ್ಲಿ ನೋಡಿ, ಎರಡು ಸೀರೆ ತೊಗೊಂಡ್ರೆ ಒಂದು ಸೀರೆ ಫ್ರೀ ಅಂತ ಹೇಳಿದ್ದೆ, ತೊಗೊಂಡಿದ್ರು ಮೇಡಮ್ ಅವರು ರಾಯಚೂರವರು. ಸೊ ಅವ್ರ ಮನೆಗೆ ಹೋಗಿ ಸೀರೆ ಮುಟ್ಟಿದೆ, ಫೋಟೋ ಕಳಿಸಿದ್ದಾರೆ, ಚೆನ್ನಾಗಿದೆ ಅಂತ ವಾಯ್ಸ್ ರೆಕಾರ್ಡ್ ಕಳಿಸಿದ್ರು. ಅದಕ್ಕೆ ಅವ್ರಿಗೂ thank you ಅಂತ ಹೇಳ್ತೀನಿ. ಸೀರೆ ಬಂದು ಮುಟ್ತಲ್ಲ, ಅದೇ ನಂಗೆ ಖುಷಿ. ಯಾಕೆ ಗೊತ್ತಾ, ನಾನು ಕಳಿಸಿರೋ ಎಲ್ಲ ಸೀರೆಗಳು ಅವ್ರ ಮನೆಗೆ ಹೋಗಿ ರೀಚ್ ಆಗಿದೆ. ಸೊ ಅದು ಒಬ್ಬೊಬ್ಬರಿಗೆ ನಂಬಿಕೆ ಇರಲ್ಲ. ಇಲ್ಲಿ ನೋಡಿ, ಇವರು ಬಂದು ಪಿಂಕ್ ಕಲರ್ ಸೀರೆ ತೊಗೊಂಡಿರ್ತಾರೆ. ಇವರು ಒಂದು ಸೀರೆ ತೊಗೊಂಡು ಇನ್ನೂ ಒಂದು ಸೀರೆ ಬೇಕು ಅಂತ ಕೇಳ್ತಾಯಿದ್ರು. ಹಾಗಾಗಿ ಇಲ್ಲೆಲ್ಲ ಸೀರೆ ಹೋದವರು ಫೋಟೋ ಕಳಿಸಿರ್ತಾರೆ ನೋಡಿರಿ. ಈ ಥರ ಅವ್ರಿಗೆಲ್ಲ ಹೋಗಿ ಮುಟ್ಟಿದೆ. ನಂಬಿಕೆ ಇಟ್ಟು ತೊಗೊಳ್ಳಿ, ನಿಮಗೆ ಒಳ್ಳೆ ಒಳ್ಳೆ ಕಲೆಕ್ಷನ್ ಸೀರೆನೇ ಹಾಕತ್ತೀನಿ. ಅವರು ಸೀರೆ ತೊಗೊಂಡಿರ್ತಾರಲ್ಲ, ಫೋಟೋ ಕಳಿಸಿರ್ತಾರೆ. ಮತ್ತು ನೋಡಿರಿ, ಈಗ ಅನುಶ್ರೀ ಮ್ಯಾಮ್ ವೇರ್ ಮಾಡಿರೋ, ಆ್ಯಂಕರ್ ಅನುಶ್ರೀ ಮ್ಯಾಮ್ ವೇರ್ ಮಾಡಿರೋಂಥ ಸೀರೆ ನನ್ನ ಹತ್ರ ಇದೆ. ಸೊ ಯಾರಿಗಾದ್ರೂ ಬೇಕಂದ್ರೆ ಸ್ಕ್ರೀನ್ ಮೇಲೆ ಕಾಣತ್ತಿರೋಂಥ 9036882501ಗೆ ನೀವು ಕರೆ ಮಾಡಿ, ಮತ್ತು ನಿಮ್ಮ ವಾಟ್ಸಪ್ ಮೂಲಕ ಸೀರೆನ ತೊಗೋಬೋದು. ಒಳ್ಳೆ ಕಲೆಕ್ಷನ್ ಐತೆ, ತುಂಬ ಚೆನ್ನಾಗೈತೆ, ರಿಚ್ ಆಗೈತೆ. ನಾನು ಮನೆ ವಾಸ್ತು ಶಾಂತಿಗೆ ಇದನ್ನೇ ವೇರ್ ಮಾಡ್ತಾ ಇರೋದು. ಸೊ ಮತ್ತು ನಿಮ್ಗೆ ಯಾರಿಗಾದ್ರೂ ಬೇಕಂದ್ರೆ ನೀವು ಬುಕ್ ಮಾಡ್ಕೊಳ್ಳಿ. ನಾನು ಇದನ್ನೇ ಒಂದು ಸೀರೆನ ವೀಡಿಯೋ ಮಾಡಿ ನೀವು ತೋರಿಸ್ತೀನಿ. ವೀಡಿಯೋ ಮಾಡೋಕ್ಕೆ ಟೈಮೇ ಇಲ್ಲ, ಧೂಳ ಹೊಡೆಯೋದು, ನಮ್ಮ ಮನೆಗೆ ಹೋಗಿದ್ವಿ, ಹೀಗಾಗಿ ವಿಡಿಯೋ ಲೇಟಾಗಿ ಬರ್ತಾಯಿದೆ. ಬೆಳಗ್ಗೆ ಒಂದು ಹಾಕಿದ್ದೀನಿ, ಈಗ ನೋಡಿ ಇದೆ ಅನುಶ್ರೀ ಮ್ಯಾಮ್ ವೇರ್ ಮಾಡಿರೋಂಥ ಸಾರಿ. ಸೇಮ್ ಕಲರ್ ಎಲ್ಲ ಸೇಮ್ ಐತೆ, ಬಾರ್ಡ್ರ್ ಮಾತ್ರ ಸ್ವಲ್ಪ ಚೇಂಜ್ ಇರುತ್ತಷ್ಟೆ. ಇಲ್ಲಿ ನೋಡಿ, ಈ ಥರ ಪ್ಯಾಟರ್ನ್ ಬೇಕಂದ್ರೂ ನನ್ನ ಕಡೆ ಅವೈಲೇಬಲ್ ಅದಾವ. ವೈಟು, ಬ್ಲೂ ನೋಡಿ, ಈ ಥರ ಸೀರಿಯಲ್ ಮೇಡಮ್ ಅವ್ರು ಉಟ್ಕೊಂಡಾರಲ್ಲ ಆ ಥರ, ಅವರು ಸೀರಿಯಲ್ದಾಗ ಉಟ್ಕೊಂಡಾರಲ್ಲ ಅದೇ ಸೇಮ್ ಸೀರೆ ಐತಿ ಇದು. ಸೇಮ್ ಪ್ಯಾಟರ್ನ್ ಸೇಮ್ ಸೀರೆ ಐತೆ. ನಾನು ವೀಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ, ಯಾರಿಗಾದ್ರೂ ಬೇಕಂದರೆ ಕೇವಲ 1280 ರೂಪಾಯಿ ಮಾತ್ರ. ಎರಡು ತೊಗೊಂಡ್ರೆ ನಿಮಗೆ ಒಂದು ಸೀರೆ ಫ್ರೀಯಾಗಿ ಕೊಡ್ತಿರ್ತೀನಿ. ಇವು ಎರಡು ಸೀರೆ ತೊಗೊಂಡ್ರೆ ನಿಮಗೆ ಆಫರಲ್ಲಿ ಸಿಗುತ್ತೆ, ಫ್ರೀಯಾಗಿ ಕೊಡ್ತೀನಿ. ನೋಡಿರಿ, ಒಳ್ಳೆ ಒಳ್ಳೆ ಕಲೆಕ್ಷನ್ ಅದಾವೆ. ಯಾರಿಗಾದ್ರೂ ಬೇಕಂದ್ರೆ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಇನ್ನೂ ಸಾಫ್ಟ್ ಸಿಲ್ಕು, ಇನ್ನೂ ಹಲವಾರು ಥರ ಸೀರೆಗಳದಾವೆ. ನಾನು ಮೇನ್ ಮೇನು ಚೆನ್ನಾಗಿ ನಿಮಗೆ ಈಗಿನ ಟ್ರೆಂಡೇ ಇರುವಂಥ ಸೀರೆಗಳೆಲ್ಲ ತೋರಿಸ್ತಾ ಹೋಗ್ತಿರ್ತೀನಿ. ಒಳ್ಳೆ ಒಳ್ಳೆ ಕಲೆಕ್ಷನ್ ಸೀರೆ ತೊಗೊಂಬಂದೀನಿ. ದೀಪಾವಳಿ ಹಬ್ಬಕ್ಕೆ ಭಾರಿ ಡಿಸ್ಕೌಂಟ್ ಇಟ್ಬಿಟ್ಟಿದ್ದೀನಿ ರೀಪ. ಬೇಕಂದವರು ಬೇಗ ಬೇಗ ಬುಕ್ ಮಾಡಿಕೊಡ್ರಿ. ನೋಡಿರಿ ಎಷ್ಟು ಮಸ್ತ್ ಅದಾವ ಸಾರಿ, ನೋಡಕತ್ರ ನೋಡ್ಬೇಕು ಅನ್ಸುತ್ತೆ, ಅಷ್ಟು ಚಂದ ಅದಾವ ಸಾರಿ. ಯಾರಿಗೆ ಬೇಕಂತಾರೆ ಪಟ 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 ಬುಕ್ ಮಾಡ್ಕೊಳ್ಳಿ. ನಾನು ಪೋಸ್ಟರು ಹಾಕಿದ್ದೀನಿ ಈ ಥರದ್ದು, ಸೆರಗು ಮತ್ತು ಪಲ್ಲು ಯಾವ ಥರ ಇರುತ್ತೆ, ಬ್ಲೌಸ್ ಪೀಸ್ ಯಾವ ಥರ ಇರುತ್ತೆ ಅಂತ ಬ್ಲೌಸು ವೇರ್ ಮಾಡಿದ್ದಾರೆ ಮತ್ತು ನಿಮಗೆ ಪಲ್ಲುನೂ ತೋರಿಸಿದ್ದಾರೆ. ಆ ಪೋಸ್ಟರ್ ಥರನೇ ಈ ಸೀರೆ ಇರುತ್ತೆ. ಬೇಕು ಅಂದವರು ಬೇಗ ಬುಕ್ ಮಾಡ್ಕೊಳ್ಳಿ. Thank you so much.